ಏನ್ರಿ ಭಾಗ್ಯಕ್ಕ, ಏನ್ ಸಪ್ಪೆ ಇದ್ದೀರಾ? ದಾನೆ ಭಾಗ್ಯಕ್ಕ, ದಾನೆ ಚಪ್ಪೆ ಉಲ್ಲರು? ಏನೂ ಇಲ್ಲರಿ ಶಾಂತಕ್ಕ. ದಾಲ ಇಜ್ಜಿಯೇ ಶಾಂತಕ್ಕ. ಮತ್ತೇನು ಸುಮ್ಮನೆ ಕೂತಿದ್ದೀರಾ? ಬೊಕದಾನೆ ಮನಿ ಪಂದೆ ಕುಲೊಂದರು? ಮತ್ತೇನು ಮಾಡೋದು ಹೇಳಿ, ಕೈಯಲ್ಲಿ ನಯಾ ಪೈಸೆ ಹಣ ಇಲ್ಲ. ಬೊಕ ದಾದ ಮಲ್ಪುನು ಪನ್ಲೆ, ಕೈಟ್ ನಯಾ ಪೈಸೆ ಕಾಸಿಜ್ಜಿ. ಏನು ಮಾಡಬೇಕು ಅಂತಾನೇ ತಿಳಿತಿಲ್ಲ. ದಾದ ಮಲ್ಪೊಡು ಪಂದೇ ತೆರಿಯೊಂದಿಜ್ಜಿ. ಅಯ್ಯೋ ಭಾಗ್ಯಕ್ಕ, ಅದಕ್ಯಾಕೆ ಅಷ್ಟೊಂದು ತಲೆ ಬಿಸಿ ಮಾಡ್ತೀರಾ? ಅಯ್ಯೋ ಭಾಗ್ಯಕ್ಕ, ಐಕದಾಯಿಗ್ ಆತೊಂಜಿ ಮಂಡೆ ಬೆಚ್ಚ ಮಲ್ಪರು? ನೀವೇನು ಹೆದರಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇದೆ. ಇರು ದಾಲ ಪೋಡಿಚ್ಚಿ, ಪ್ರತಿಯೊಂಜಿ ಸಮಸ್ಯೆಗ್ಲ ಪರಿಹಾರ ಪನ್ಪುನವು ಉಂಡೇ ಉಂಡು. ಕಷ್ಟ ಮನುಷ್ಯನಿಗೆ ಬರದೆ ಮರಗಳಿಗೆ ಬರುತ್ತಾ? ನೀವೇ ಹೇಳಿ. ಬಂಗ ನರಮಾನ್ಯಗೆ ಬರಂದೆ ಮರಕ್ಲೆಗೆ ಬರ್ಪುಂಡ? ಈರೆ ಪನ್ಲೆ. ದೇವರು ಎಲ್ಲ ಒಳ್ಳೆಯದೇ ಮಾಡ್ತಾರೆ, ಧೈರ್ಯವಾಗಿರಿ. ದೇವೆರು ಮಾತಲ ಎಡ್ಡೆನೆ ಮಲ್ಪೇರು, ಧೈರ್ಯಡುಪ್ಪುಲೆ. ಹೇಗೂ ನೀವು ಅಡುಗೆ ಚೆನ್ನಾಗಿ ಮಾಡ್ತೀರಾ, ಹೋಟೆಲ್ ವ್ಯಾಪಾರನೇ ಶುರು ಮಾಡಿ. ಎಂಚಲ ಈರು ಅಟಿಲ್ ಎಡ್ಡೆ ಮಲ್ಪರು, ಹೋಟೆಲ್ ಬೇರೆನೆ ಶುರು ಮಲ್ಪುಲೆ. ತಗೊಳ್ಳಿ ಈ ಹತ್ತು ಸಾವಿರ. ನಿಮ್ಮ ವ್ಯಾಪಾರದಲ್ಲಿ ಲಾಭ ಆದಮೇಲೆ ಹಣ ತೀರಿಸಿದ್ರೆ ಸಾಕು. ದೆತೊನ್ಲೆ ಈ ಪತ್ತು ಸಾರ. ಇರ್ನ ಬೇರಡು ಲಾಭ ಆಯಿ ಬೊಕ್ಕ ಕಾಸು ಸಂದಾಂಡ ಯಾವು. ತುಂಬ ಉಪಕಾರ ಆಯಿತು ಶಾಂತಕ್ಕ. ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯೋಲ್ಲ. ಮಸ್ತ್ ಉಪಕಾರ ಅಂಡು ಶಾಂತಕ್ಕ. ಇರನ ಉಪಕಾರನ ಯಾನ್ ಏಪೊಗ್ಲ ಮರಪಯೆ.
ಆಯ್ತು ಬಿಡಿ ಭಾಗ್ಯಕ್ಕ, ಇವತ್ತಿನಿಂದಲೇ ಕೆಲಸ ಶುರು ಮಾಡಿ, ಎಲ್ಲ ಒಳ್ಳೆದಾಗ್ಲಿ. ಅವು ಬುಡ್ಲೆ ಭಾಗ್ಯಕ್ಕ, ಇನಿರ್ದೆ ಬೇಲೆ ಸುರು ಮಲ್ಪುಲೆ, ಮಾತ ಎಡ್ಡೆ ಅವಡ್. ಪದಗಳ ಅರ್ಥ ಕನ್ನಡ ತುಳು. ಏನ್ರಿ ದಾನೆಯೇ, ಏನು ದಾನೆ. ಸಪ್ಪೆ ಚಪ್ಪೆ, ಇದ್ದೀರಾ ಉಲ್ಲರು, ಏನು ದಾಲ. ಇಲ್ಲರಿ ಇಜ್ಜಿಯೇ, ಮತ್ತೇನು ಬೊಕದಾನೆ, ಸುಮ್ಮನೆ ಮನಿಪಂದೆ. ಕೂತಿದ್ದೀರಾ ಕುಲೊಂದರು, ಮತ್ತೇನು ಬೊಕದಾದ. ಮಾಡೋದು ಮಲ್ಪುನು. ಹೇಳಿ ಪನ್ಲೆ, ಕೈಯಲ್ಲಿ ಕೈಟು, ಹಣ ಕಾಸು. ಇಲ್ಲ ಇಜ್ಜಿ, ಏನು ದಾದಾ, ಮಾಡಬೇಕು ಮಲ್ಪೊಡು. ಅಂತಾನೆ ಪಂದೆ, ತಿಳಿತಿಲ್ಲ ತೆರಿಯೊಂದಿಜ್ಜಿ, ಅದಕ್ಯಾಕೆ ಐಕದಾಯೆಗು. ಅಷ್ಟೊಂದು ಆತೊಂಜಿ, ತಲೆಬಿಸಿ ಮಂಡೆಬೆಚ್ಚ, ಮಾಡ್ತೀರಾ ಮಲ್ಪರು. ನೀವೇನು ಈರುದಾಲ, ಹೆದರ್ಬೇಡಿ ಪೋಡ್ಯೊಚ್ಚಿ, ಪ್ರತಿಯೊಂದು ಪ್ರತಿಯೊಂಜಿ. ಸಮಸ್ಯೆಗೂ ಸಮಸ್ಯೆಗ್ಲ, ಪರಿಹಾರ ಪರಿಯಾರ, ಅನ್ನೋದು ಪನ್ಪುನವು. ಇದ್ದೆ ಉಂಡೆ, ಇದೆ ಉಂಡು, ಕಷ್ಟ ಬಂಗ.
ಮನುಷ್ಯನಿಗೆ ನರಮಾನ್ಯಗ್, ಬರದೆ ಬರಂದೆ, ಮರಗಳಿಗೆ ಮರಕ್ಲೆಗ್. ಬರುತ್ತಾ ಬರ್ಪುಂಡ, ನೀವೇ ಈರೆ, ಹೇಳಿ ಪನ್ಲೆ. ದೇವರು ದೇವೆರು, ಎಲ್ಲ ಮಾತಲ, ಒಳ್ಳೆದೇ ಎಡ್ಡೆನೆ. ಮಾಡ್ತಾರೆ ಮಲ್ಪೆರು, ಧೈರ್ಯವಾಗಿರಿ ಧೈರ್ಯಡುಪ್ಪುಲೆ. ಹೇಗೂ ಎಂಚಲ, ನೀವು ಈರು, ಅಡುಗೆ ಅಟಿಲು. ಚೆನ್ನಾಗಿ ಎಡ್ಡೆ, ಮಾಡ್ತೀರಾ ಮಲ್ಪರು, ವ್ಯಾಪಾರನೇ ಬೇರನೆ. ಶುರು ಸುರು, ಮಾಡಿ ಮಲ್ಪುಲೆ, ತಗೊಳ್ಳಿ ದೆತೊನ್ಲೆ. ಹತ್ತು ಸಾವಿರ ಪತ್ತು ಸಾರ, ನಿಮ್ಮ ಇರ್ನ, ವ್ಯಾಪಾರದಲ್ಲಿ ಬೇರೊಡು. ಆದ್ಮೇಲೆ ಆಯಿ ಬೊಕ್ಕ, ತೀರಿಸಿದ್ರೆ ಸಂದಾಂಡ, ಸಾಕು ಯಾವು. ತುಂಬ ಮಸ್ತ್, ಆಯ್ತು ಆಂಡು, ಉಪಕಾರನ ಉಪಕಾರನು. ನಾನು ಯಾನು, ಯಾವತ್ತೂ ಏಪೊಗ್ಲ, ಮರೆಯೊಲ್ಲ ಮರಪಯೆ. ಆಯ್ತು ಬಿಡಿ ಅವು ಬುಡ್ಲೆ, ಇವತ್ತಿನಿಂದಲೇ ಇನಿರ್ದೆ, ಕೆಲಸ ಬೇಲೆ. ಶುರು ಮಾಡಿ ಸುರುಮಲ್ಪುಲೆ, ಎಲ್ಲ ಮಾತ, ಒಳ್ಳೆದಾಗ್ಲಿ ಎಡ್ಡೆ ಅವಡು.